ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಜುಲೈ 4ನೇ ತಾರೀಕು ಅಂದರೆ ಶುಕ್ರವಾರ ನಮಗೆ ವಾರಾಹಿ ನವರಾತ್ರಿಯ ಕೊನೆಯ ದಿನ. ಹಾಗಾಗಿ ವಾರಾಹಿ ದೇವಿಯನ್ನು ಪೂಜೆ ಮಾಡುವಂಥದ್ದು, ಹಾಗೆಯೇ ನವರಾತ್ರಿ ಕೊನೆಯ ದಿನ ಶುಕ್ರವಾರ ಕೂಡ ಬಂದಿದೆ. ಶುಕ್ರವಾರವನ್ನು ನಾವು ಮಹಾಲಕ್ಷ್ಮಿಯ ವಾರ, ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿಕೊಳ್ಳುವಂಥ ವಾರ ಅಂತ ಕೂಡ ಕರಿತೀರಿ. ಹಾಗಾಗಿ ಶುಕ್ರವಾರದ ದಿನ ಗೋಧೂಳಿ ಸಮಯದಲ್ಲಿ ಅಂದರೆ ಸಂಜೆ 6:30 ನಂತರ ನಾವು ವಾರಾಹಿ ದೇವಿಯನ್ನು ಕೂಡ ಪೂಜೆ ಮಾಡ್ಕೊಬೇಕು. ಅದಕ್ಕೋಸ್ಕರ 6:30 ನಂತರ ನೀವು ಪೂಜೆ ಮಾಡಿಕೊಳ್ಳುವ ಸಮಯದಲ್ಲಿ ಸಣ್ಣ ಮಡಿಕೆಯಲ್ಲಿ ಅಥವಾ ಕುಡಿಕೆಯಲ್ಲಿ ಯಾವ ವಸ್ತುಗಳನ್ನು, ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳಿವು, ಈ ವಸ್ತುಗಳನ್ನು ಇಟ್ಟು ನಾವು ದೇವರ ಮನೇಲಿ ಇಡಬೇಕಾಗತ್ತೆ. ಇದು ಹಣವನ್ನು ಆಕರ್ಷಿಸುತ್ತೆ, ಹಣವನ್ನು ಅಯಸ್ಕಾಂತದಂತೆ ಎಳೆದು ತರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ವಸ್ತುಗಳನ್ನು ನಾವು ಆ ಮಡಿಕೆಯಲ್ಲಿ ಹಾಕಿ ಇಡಬೇಕು, ಎಷ್ಟು ದಿನಗಳ ಕಾಲ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಸ್ನೇಹಿತರೆ, ಹಣ ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಹಣ ಬೇಕು. ಈಗಂತೂ ಹಣ ಇಲ್ಲ ಅಂತಂದರೆ ಆಗದೇ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಎಲ್ಲರಿಗೂ ಹಣ ಬೇಕೇ ಬೇಕು. ನಾವು ಒಂದು ಕೆಲಸ ಮಾಡಬೇಕು, ಒಂದು ಊಟ ಮಾಡಬೇಕು, ಒಂದು ಏನೇ ಮಾಡಬೇಕಂದ್ರೂ ಹಣ ಬೇಕೇ ಬೇಕು. ಬೆಳಗ್ಗೆ ಎದ್ದರೆ ನಾವು ದುಡಿಯೋದೇ ಹಣಕ್ಕೋಸ್ಕರ ಅಲ್ವಾ? ಅದಕ್ಕೋಸ್ಕರ ನಮಗೆ ಹಣ ನಮ್ಮ ಮನೆಗೆ ಮ್ಯಾಗ್ನೆಟ್ ಥರ ಬರಬೇಕು. ಇನ್ನು ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಡಬಲ್ ಹಾಗೆ ಹಣ ಬರಬೇಕು. ಹೊಸ ಹೊಸ ಕೆಲಸಗಳು ನಮಗೆ ಸೃಷ್ಟಿ ಆಗಬೇಕು. ಅಂದರೆ ಈಗ ಕೆಲಸ ಮಾಡ್ತಾ ಇರ್ತೀರ, ಇನ್ನೂ ಒಳ್ಳೆ ಕೆಲಸ ಸಿಗೋದಾಗಲಿ, ಅದರಲ್ಲಿ ಹಣ ಜಾಸ್ತಿ ಬರೋದಾಗಲಿ, ಅಥವಾ ಕೆಲಸಕ್ಕೆ ಹೋಗ್ತಾ ಇರ್ತೀರ ಅದರಲ್ಲಿ ಪ್ರಮೋಷನ್ ಆಗೋದಾಗಲಿ, ಅಥವಾ ವ್ಯಾಪಾರ ಮಾಡ್ತಾ ಇರ್ತೀರ, ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿ ವ್ಯಾಪಾರ ಆಗೋದಕ್ಕೆ ಶುರು ಆಗೋದಾಗಲಿ, ಬಿಸ್ನೆಸ್ ಮಾಡೋರ್ಗೆ ಆಗಲಿ, ಎಲ್ಲದಕ್ಕೂ ನಾವು ಹಣವನ್ನು ಸಂಪಾದನೆ ಮಾಡೋದಕ್ಕೋಸ್ಕರನೇ ಇಷ್ಟೆಲ್ಲ ಕಷ್ಟಪಡ್ತಾ ಇರ್ತೀರಿ. ಹಾಗಾಗಿ ಹಣವನ್ನು ಆಕರ್ಷಣೆ ಮಾಡೋ ಈ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿದು ಮನೆಯಲ್ಲಿ ಸಂತೋಷ, ನೆಮ್ಮದಿ ಅನ್ನೋದು ನಿಲ್ಲಿಸುತ್ತೆ. ಹೊಸ ಹೊಸ ಅವಕಾಶಗಳು ಸೃಷ್ಟಿ ಆಗ್ತಾ ಇರುತ್ತೆ. ನಿಮಗೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ನಿಮಗಿರುತ್ತೆ. ಅದಕ್ಕೋಸ್ಕರ ಯಾವ ವಸ್ತುಗಳು ಇದನ್ನು ಅಂಗಡಿಯಿಂದ ತರಬೇಕಾ ಅಥವಾ ಮನೇಲಿರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಈ ರೀತಿಯಾಗಿ ಮಾಡಬೇಕಾ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲಿ ಏನಾದರೂ ಈ ವಸ್ತುಗಳಿದ್ದರೆ ನೀವು ಆ ವಸ್ತುಗಳನ್ನು ಅರಿಶಿಣದ ನೀರಿನಲ್ಲಿ ಶುದ್ಧೀಕರಣ ಮಾಡಿಕೊಂಡು ಅದನ್ನೇ ನೀವು ಪೂಜೆಗೆ ಇಡ್ಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಈ ವಸ್ತುಗಳು ಇಲ್ಲ ಅಂದರೆ ಮಾತ್ರ ಹೊಸದಾಗಿ ತೊಗೊಂಬರ್ಬೇಕಾಗತ್ತೆ. ಇದನ್ನು ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಶಾಪಲ್ಲಿ ಇಡ್ಬೋದಾ, ಬಿಸ್ನೆಸ್ ಮಾಡೋ ಜಾಗದಲ್ಲಿ ಇಡ್ಬೋದಾ ಅಂದರೆ ಖಂಡಿತ ಇಡಿ, ನಿಮಗೆ ಬಿಸ್ನೆಸ್ ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ, ಹಣವನ್ನು ಅಯಸ್ಕಾಂತದಂತೆ ತರುತ್ತೆ ಅಂತಲೇ ಹೇಳಿದ್ದೀನಿ. ಅದಕ್ಕೋಸ್ಕರ ಬಿಸ್ನೆಸ್ ಜಾಗದಲ್ಲೂ ಈ ವಸ್ತುಗಳೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು. ಅದಕ್ಕೋಸ್ಕರ ನೀವು ಬಿಸ್ನೆಸ್ ಮಾಡುವ ಜಾಗದಲ್ಲೂ ಕೂಡ ದೇವರ ಫೋಟೋ ಇಟ್ಟಿರ್ತೀರ, ಅದರ ಕೆಳಗಡೆ ನೀವು ದೀಪವನ್ನು ಹಚ್ಚೋದಕ್ಕೆ ಒಂದು ಪ್ಲೇಟು ಅಥವಾ ತಟ್ಟೆ ಅಥವಾ ಮೊಣೆ ಏನಾದರೂ ಇಟ್ಟಿರ್ತೀರಲ್ಲ, ಅದರ ಮೇಲೆ ನೀವು ಈ ಮಡಿಕೆಯಲ್ಲಿ ಈ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನಿಟ್ಟು ಅಲ್ಲಿ ನೀವು ಪ್ರತಿದಿನವೂ ಪೂಜೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಇನ್ನು ಇದನ್ನು ಎಷ್ಟು ದಿನ ಇಡಬೇಕು ಅಂತ ಏನೂ ಇಲ್ಲ, ಎಷ್ಟು ದಿನ ಇದರಲ್ಲಿ ಕೆಡುವಂಥ ವಸ್ತುಗಳು ಯಾವುದೂ ಇಲ್ಲ. ಹಾಗಾಗಿ ಎಷ್ಟು ದಿನ ಬೇಕಾದರೂ ಇಟ್ಟು ಪೂಜೆಯನ್ನು ಮಾಡ್ಬೋದು. ಶುಕ್ರವಾರ, ಅದರಲ್ಲೂ ನಮಗೆ ಆಷಾಢ ನವರಾತ್ರಿಯ ಕೊನೆಯ ದಿನ ಶುಕ್ರವಾರ. ಅಕಸ್ಮಾತ್ ಈ ಶುಕ್ರವಾರ ಆಗಲಿಲ್ಲ, ನಾನು ಪೀರಿಯಡ್ಸ್ ಆಗಿದ್ದೆ, ಹೊರಗಡೆ ಹೋಗಿದ್ದೆ, ಪೂಜೆ ಮಾಡೋಕ್ಕಾಗಲ್ಲ ಅಂದರೂ ನೆಕ್ಸ್ಟು ಶುಕ್ರವಾರ ಕೂಡ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲೂ ಕೂಡ ನೀವು ಅಥವಾ ಮಂಗಳವಾರ ಕೂಡ ಇಡ್ಬೋದು, ಶುಕ್ರವಾರ ಇಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇಡ್ಬೋದು, ಅಥವಾ ಪಂಚಮಿ ಅಷ್ಟಮಿ ದಿನಗಳಲ್ಲೂ ವಾರಾಹಿ ದೇವಿಯನ್ನು ನೆನೆದು ನೀವು ಈ ರೀತಿಯಾಗಿ ಪೂಜೆ ಮಾಡ್ಬೋದು. ನೀವು ಶಾಪಲ್ಲಾದರೂ ಮಾಡಿ ಅಥವಾ ಮನೇಲಾದರೂ ಮಾಡಿ, ನಿಮಗೆ 48 ದಿನದಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ನೀವು ಬಿಸ್ನೆಸ್ ಜಾಗದಲ್ಲಿ ಇದ್ದೀರಿ ಅಂತಂದರೆ 48 ದಿನದಲ್ಲಿ ನಿಮಗೆ ಬಿಸ್ನೆಸ್ ಎಷ್ಟು ಚೆನ್ನಾಗಿ ಪಿಕಪ್ ಆಗುತ್ತೆ, ಎಷ್ಟು ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅಂತಲೂ ಗೊತ್ತಾಗುತ್ತೆ. ಇದಕ್ಕೆ ಯಾವ ವಸ್ತು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿದೆ ಸಣ್ಣ ಒಂದು ಮಡಿಕೆ, ಇದನ್ನು ಕುಡಿಕೆ ಅಥವಾ ಮಡಿಕೆ ಅಂತಾರೆ. ಈ ಥರದ ಪುಟ್ಟದಾಗಿದೆ ನೋಡಿ, ನಾನು ಕೈಯಲ್ಲಿ ಇಟ್ಕೊಂಡ್ರೆ ಇಷ್ಟೇ ಬರುತ್ತೆ, ಇಷ್ಟು ಸಣ್ಣದು ಕೂಡ ಸಿಗುತ್ತೆ. ಈ ಥರದ್ದೊಂದು ನೀವು ತೊಗೊಂಬರ್ಬೇಕಾಗತ್ತೆ. ತೊಗೊಂಬಂದು ಇದನ್ನು ಕೂಡ ಅರಿಶಿನದ ನೀರಿನಲ್ಲಿ, ಯಾವುದೇ ವಸ್ತು ತೊಗೊಂಬಂದರೂ ಅಂಗಡಿಯಿಂದ ಅರಿಶಿನದ ನೀರಿನಲ್ಲಿ ಶುದ್ಧೀಕರಣ ಮಾಡಿಕೊಂಡು ನಂತರ ಉಪಯೋಗಿಸ್ಬೇಕಾಗತ್ತೆ. ಅದ್ರ ಜೊತೆ ನಾನು 5 ರುಪೀಸ್ ಕಾಯಿನ್ ಆದರೂ ಪರವಾಗಿಲ್ಲ, ಅಥವಾ 10 ರುಪೀಸ್, 20 ರುಪೀಸ್ ಈ ಥರ ಗೋಲ್ಡ್ ಕಾಯಿನ್ ಬರುತ್ತಲ್ಲ ಸ್ನೇಹಿತರೆ, ಈ ಥರದ ಕಾಯಿನು 11 ಕಾಯಿನ್ ತೊಗೊಬೇಕಾಗತ್ತೆ. ಅದು ಎಷ್ಟು ರೂಪಾಯಿ ಅಂತ ಬೇಡ ನಿಮಗೆ, ಟೋಟಲಾಗಿ 11 ಕಾಯಿನ್ಸ್ ಬೇಕಾಗುತ್ತೆ, ಗೋಲ್ಡ್ ಕಾಯಿನೇ ಬೇಕಾಗತ್ತೆ. ಈ ಥರ ಗೋಲ್ಡ್ ಕಾಯಿನ್ ತೊಗೊಂಡು ನೀವು 11 ಗೋಲ್ಡ್ ಕಾಯಿನನ್ನು ಅದರೊಳಗಡೆ ಹಾಕ್ಕೊಬೇಕಾಗತ್ತೆ. ಇದು ಅಡಿಕೆ ಅಂದರೆ ಗುಂಡು ಅಡಿಕೆ ಅಂತ ಬರುತ್ತೆ. ಈ ಗುಂಡು ಅಡಿಕೆನ ನಾನಿಲ್ಲಿ 2 ಗುಂಡು ಅಡಿಕೆನ ತೊಗೊಂಡಿದ್ದೀನಿ. ಇದು ಏಕಾಕ್ಷಿ ನಾರಿಯಲ್, ಇದು ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಈ ಥರ ನೀವು ಏಕಾಕ್ಷಿ ನಾರಿಯಲ್ ಅಂತ ಕೇಳಿದ್ರೆ ನಿಮಗೆ ಚಿಕ್ಕ ತೆಂಗಿನಕಾಯಿ ಅದು. ಇದು ಎಲ್ಲ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆಯೇ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಅದು ಒಂದು ಹಾಕಬೇಕಾಗತ್ತೆ. ಇನ್ನು ಅದ್ರ ಜೊತೆ ಕಮಲದ ಬೀಜ, ಎಲ್ಲರಿಗೂ ಗೊತ್ತು ಮಹಾಲಕ್ಷ್ಮಿಗೆ ಕಮಲದ ಹೂವಾಗ್ಬೋದು, ಕಮಲದ ಬೀಜ ಆಗ್ಬೋದು, ತುಂಬಾ ಪ್ರೀತಿ. ಹಾಗಾಗಿ 5 ಕಮಲದ ಬೀಜವನ್ನು ಹಾಕಿದ್ದೀನಿ. ಹಾಗೆಯೇ 5 ಗೋಮತಿ ಚಕ್ರ, ಇದು ಗೋಮತಿ ನದಿಯಲ್ಲಿ ಮಾತ್ರ ಸಿಗುವಂಥದ್ದು. ಹಾಗಾಗಿ 5 ಗೋಮತಿ ಚಕ್ರವನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ನಾನೀಗ 5 ಕವಡೆಗಳು, ಆದಷ್ಟು ನೀವು ಯೆಲ್ಲೋ ಕಲರ್ ಇರುವಂಥ ಕವಡೆಗಳನ್ನು ತೊಗೊಬೇಕಾಗತ್ತೆ. ಇದರಲ್ಲಿ ವೈಟು, ಬ್ರೌನು, ಬ್ಲ್ಯಾಕ್ ಎಲ್ಲ ಬರುತ್ತೆ, ಆದರೆ ಯೆಲ್ಲೋ ಕಲರ್ ಕವಡೆಗಳನ್ನು ತೊಗೊಬೇಕಾಗತ್ತೆ. ಇದು ಕೂಡ 5 ಕವಡೆಗಳನ್ನು ತೊಗೊಬೇಕು. ಇನ್ನು ಇದ್ರ ಜೊತೆ ನಾನಿಲ್ಲಿ ಚೆನ್ನಾಗಿ ಗ್ರೀನ್ ಕಲರು ಸ್ಮೆಲ್ ಬರುವಂಥ 5 ಏಲಕ್ಕಿ ಕಾಯಿನ ತೊಗೊಬೇಕಾಗತ್ತೆ. ಇನ್ನು ಇದ್ರ ಜೊತೆ ಲವಂಗ, ಮಗ್ಗಿರುವಂಥ ಲವಂಗನೇ ಸ್ವಲ್ಪ ದಪ್ಪದಾಗಿರುವಂಥ ಲವಂಗವನ್ನು ತೊಗೊಳ್ಳಿ. ಇದು ಕೂಡ 5 ಲವಂಗವನ್ನು ತೊಗೊಬೇಕಾಗತ್ತೆ.
ಇನ್ನು ಇದ್ರ ಜೊತೆ ಒಂದೇ ಒಂದು ಸಣ್ಣ ಪೀಸು ಚಕ್ಕೆ, ಎಲ್ಲವೂ ಕೂಡ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳೇ ಇವು. ಇದ್ರ ಜೊತೆ ಕೊನೆಯದಾಗಿ ನಾನಿಲ್ಲಿ ಪಚ್ಚ ಕರ್ಪೂರ 2 ಪೀಸನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಮಾಮೂಲಿ ಕರ್ಪೂರವನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ಮಹಾಲಕ್ಷ್ಮಿಗೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ, ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ. ಪಚ್ಚ ಕರ್ಪೂರ ಹಾಕ್ಕೊಂಡು ಸ್ನಾನ ಮಾಡ್ಬೋದು, ಮನೆ ಒರೆಸೋದಕ್ಕೆ ಪಚ್ಚ ಕರ್ಪೂರ ಹಾಕ್ಬೋದು. ಹಾಗೆಯೇ ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ನಾವು ಪಚ್ಚ ಕರ್ಪೂರವನ್ನು ಯೂಸ್ ಮಾಡ್ತೀರಿ. ಹಾಗೆಯೇ ಯಾವುದಾದ್ರೂ ಈ ರೀತಿಯಾಗಿ ದುಡ್ಡನ್ನು ನೀವು ಕ್ಯಾಶ್ ಬಾಕ್ಸಲ್ಲೂ ಕೂಡ ಪಚ್ಚ ಕರ್ಪೂರ ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಮಹಾಲಕ್ಷ್ಮಿನ ತುಂಬಾ ಆಕರ್ಷಣೆ ಮಾಡುವಂಥ ಶಕ್ತಿ ಈ ಪಚ್ಚ ಕರ್ಪೂರಕ್ಕಿರುತ್ತೆ. ಅದಕ್ಕೋಸ್ಕರ 2 ಬಿಲ್ಲೆ ಆಗಷ್ಟು ನಾನಿಲ್ಲಿ ಪಚ್ಚ ಕರ್ಪೂರ ಹಾಕಿದ್ದೀನಿ. ಇಷ್ಟೂ ವಸ್ತುಗಳನ್ನು ನೀವು ದೇವ್ರ ಮನೆಯಲ್ಲಿ ಒಂದು ಮಾಣೆ ಅಥವಾ ಚಾಪೆ ಹಾಕ್ಕೊಂಡು 6:30 ನಂತರ, ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ವಾರಾಹಿ ದೇವಿಯ ನಮಗೆ 9ನೇ ದಿನ ಇದು ಶುಕ್ರವಾರ ಬಂದಿದೆ. ಹಾಗಾಗಿ ಈ ದಿನ ನೀವು ದೇವ್ರ ಮನೇಲಿ ಕೂತ್ಕೊಂಡು ಈ ಒಂದು ಈ ಥರ ಮಡಿಕೆ ಅಥವಾ ಕುಡಿಕೆಯನ್ನು ಹೊಸ್ದಾಗಿ ತೊಗೊಬೇಕು ಅಂತ ಇಲ್ಲ. ನಿಮ್ಮ ಮನೇಲಿ ಏನಾದರೂ ಯೂಸ್ ಮಾಡಿರೋದಿತ್ತು ಅಂದರೆ ಅದನ್ನೇ ನೀವು ಅರಿಶಿನದ ನೀರಿನಲ್ಲಿ ಶುದ್ಧೀಕರಣ ಮಾಡ್ಕೊಬೇಕು. ಹಾಗೆ ಆ ಕವಡೆ ಹಾಕ್ಬೋದು, ಗೋಮತಿ ಚಕ್ರ ಎಲ್ಲ ನೀವು ಅಂಗಡಿಯಿಂದ ತರ್ತೀನಿ ಅಂದರೆ ತಂದ ತಕ್ಷಣ ಅರಿಶಿನ ನೀರಿನಲ್ಲಿ ಶುದ್ಧೀಕರಣ ಮಾಡಿಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ಉಪಯೋಗಿಸ್ಬೇಕಾಗತ್ತೆ. ನೀವು ಅಂಗಡಿಯಿಂದ ಏನೇ ತಂದರೂ ಮೊದಲು ನೀವು ಶುದ್ಧೀಕರಣ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಏಕೆಂದರೆ ಅಲ್ಲಿ ಎಷ್ಟೊಂದು ಜನ ಮುಟ್ಟಿ ಹೋಗಿರ್ತಾರೆ, ಮತ್ತು ಅಂಗಡಿಯಲ್ಲಿ ಕೊಡೋರು ಹೇಗಿರ್ತಾರೋ ಗೊತ್ತಿರಲ್ಲ, ಅವರಿಗೆ ಒಂದೊಂದು ಸರಿ ಪೀರಿಯಡ್ಸ್ ಆಗಿರುತ್ತೆ ಅಥವಾ ಎಲ್ಲೋ ಹೋಗಿ ಬಂದಿರುತ್ತೆ, ಮುಟ್ಟಿರುತ್ತೆ. ಅದಕ್ಕೋಸ್ಕರ ಮೊದಲು ನಾವು ಅದನ್ನು ತೊಗೊಂಬಂದ ತಕ್ಷಣ ಶುದ್ಧೀಕರಣ ಮಾಡಿಕೊಂಡು ಈ ರೀತಿಯಾಗಿ ನಾವು ಶುಕ್ರವಾರದ ದಿನ ನೀವು ಇದನ್ನು ದೇವ್ರ ಮನೆಯಲ್ಲೇ ಇಡಬೇಕಾಗತ್ತೆ. ಆ ಮಡಿಕೆಯನ್ನು ಎಲ್ಲ ರೆಡಿ ಮಾಡಿದ್ದಾದಮೇಲೆ ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಬೇಕು, ಅಂದರೆ ಎರಡೂ ಕೈಯಲ್ಲಿ ಇಟ್ಕೊಬೇಕು. ನಾನು ಇಲ್ಲಿ ಒಂದು ಕೈಯಲ್ಲಿ ತೋರಿಸಿದ್ದೀನಿ, ಎರಡೂ ಕೈಯಲ್ಲಿ ಇಟ್ಕೊಂಡು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕು. ಅಮ್ಮನ ಫೋಟೋ ಇರುತ್ತಲ್ಲ, ಫೋಟೋ ಮುಂದೆ ನೀವು ಅಮ್ಮ ನನಗೆ ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ, ನಮ್ಮ ಮನೆಯಲ್ಲಿ ನೀನು ಶಾಶ್ವತವಾಗಿ ನಿಲ್ಲಿಸಮ್ಮ, ನನಗೆ ದುಡಿಯುವಂಥ ಹೊಸ ಹೊಸ ಅವಕಾಶಗಳು ಕೊಡ್ಸಮ್ಮ, ನನಗೆ ಹಣ ಡಬಲ್ ಆಗಿ ಬರಬೇಕು, ನಾನು ಕೊಟ್ಟಿರುವಂಥ ಹಣ ವಾಪಸ್ ಬರಬೇಕು, ಯಾರಿಗೋ ಸಾಲ ಕೊಟ್ಟಿದ್ದೀನಿ ಹಣ ಬಂದಿಲ್ಲ, ಆ ಹಣ ವಾಪಸ್ ಬರಬೇಕು, ನನಗೆ ಬಿಸ್ನೆಸ್ ತುಂಬ ಚೆನ್ನಾಗಾಗಬೇಕು, ನನಗೆ ದಿನೇ ದಿನೇ ಬಿಸ್ನೆಸ್ಸು ಹೆಚ್ಚಾಗ್ತಾ ಹೋಗಬೇಕು ಅಂತ ಬಿಸ್ನೆಸ್ ಮಾಡೋ ಜಾಗದಲ್ಲೂ ಕೂಡ ನೀವು ಇದನ್ನು ಇಡ್ಬೋದು ಸ್ನೇಹಿತರೆ. ಇದೇ ರೀತಿಯಾಗಿ ನಾನು ತೋರಿಸೋದಲ್ಲ, ಅದೇ ರೀತಿಯಾಗಿ ಮನೇಲಿ ಒಂದು ಮಡಿಕೆಯನ್ನು ನೀವು ರೆಡಿ ಮಾಡಿ ಇಡ್ಬೋದು. ಇನ್ನು ನೀವು ಈಗ ಶಾಪ್ ಇದೆ ಅಂದರೆ ಶಾಪಲ್ಲೂ ಕೂಡ ಇಡ್ಬೋದು. ಇನ್ನು ಮನೇಲಿ ಎಷ್ಟು ಜನ ಬಿಸ್ನೆಸ್ ಮಾಡ್ತಾ ಇರ್ತೀರ, ಲೇಡೀಸು ಟೈಲರ್ ಶಾಪ್ ಮಾಡ್ತಿರ್ತೀರಾ, ಬ್ಯೂಟಿ ಪಾರ್ಲರ್ ಮಾಡ್ತಿರ್ತೀರ, ಆ ಜಾಗದಲ್ಲೂ ಕೂಡ ನೀವು ಈ ರೀತಿಯಾಗಿ ಒಂದು ಮಡಿಕೆಯನ್ನು ರೆಡಿ ಮಾಡಿ ಆ ಜಾಗದಲ್ಲೂ ಇಟ್ಟು ಪ್ರತಿದಿನ ನೀವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತಾ ಇದಕ್ಕೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಈಗ ಫೋಟೋಗೆ ಪೂಜೆ ಮಾಡ್ತಿರಲ್ಲ, ಅದೇ ರೀತಿಯಾಗಿ ಗಂಧದ ಕಡ್ಡಿಯಿಂದ, ಕರ್ಪೂರದಿಂದ, ತುಪ್ಪದ ಆರತಿಯಿಂದ ಪ್ರತಿದಿನ ನೀವು ಪೂಜೆ ಮಾಡ್ತಾ ಬನ್ನಿ. 48 ದಿನದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾರೋ ಕೊಡಬೇಕಾಗಿರೋ ಹಣ ವಾಪಸ್ ಕೊಡೋದಾಗಲಿ, ಅಥವಾ ನಿಮ್ಮ ಪ್ರಮೋಷನ್ ಸಿಗೋದಾಗಲಿ, ಅಥವಾ ಒಳ್ಳೆ ಕೆಲಸ ಸಿಗೋದಾಗಲಿ, ಬಿಸ್ನೆಸ್ ಚೆನ್ನಾಗಾಗೋದಾಗಲಿ, ಈ ರೀತಿಯಾಗಿ ಆಗ್ತಾ ಹೋಗುತ್ತೆ. ಯಾಕಂದರೆ ಇದರಲ್ಲಿ ಇರೋ ವಸ್ತುಗಳೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಕವಡೆ ಹಾಕ್ಬೋದು, ಗೋಮತಿ ಚಕ್ರ ಆಗ್ಬೋದು, ಲವಂಗ, ಚಕ್ಕೆ, ಹಾಗೆಯೇ ನಮಗೆ ಈ ಏಕಾಕ್ಷಿ ನಾರಿಯಲ್ಲಂತೂ ನೀವು ಎಲ್ಲ ಕಡೆ ಸಿಗುತ್ತೆ, ಈಗ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಏಕಾಕ್ಷಿ ನಾರಿಯಲ್ ಅಥವಾ ಚಿಕ್ಕ ತೆಂಗಿನಕಾಯಿ ಅಂತ ಕೇಳಿದ್ರೆ ಎಲ್ಲರೂ ಕೊಡ್ತಾರೆ ಸ್ನೇಹಿತರೆ. ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗ್ತಾ ಇದೆ. ಹಾಗಾಗಿ ಇಂತಹ ವಸ್ತುಗಳನ್ನು ನೀವು ಇಟ್ಟು ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ. ನೀವು ಮತ್ತೆ ಮಾಡುವಂಥ ಕೆಲಸದಲ್ಲಿ ಆಗ್ಬೋದು, ಅಥವಾ ನೀವು ಶಾಪಲ್ಲಿಗೆ ಇದ್ದೀರಿ ಅಂದರೆ ಶಾಪಲ್ಲೂ ಕೂಡ ಹೆಚ್ಚು ಹೆಚ್ಚು ಬಿಸ್ನೆಸ್ ಆಗುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ಇದನ್ನು ಪದೇ ಪದೇ ಚೇಂಜ್ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾವಾಗಲಾದರೂ ನಿಮಗೆ ಅದು ಲವಂಗ ಆಗಲಿ, ಏಲಕ್ಕಿ ಆಗಲಿ ಸ್ಮೆಲ್ ಕಡಿಮೆ ಆಗಿದೆ, ಕರ್ಪೂರ ಎಲ್ಲ ಕರಗಿದೆ ಅಂದಲ್ಲಿ ನೀವು ಅದನ್ನು ತೆಗೆದು ಮತ್ತು ಗೋಮತಿ ಚಕ್ರ ಎಲ್ಲ ಅದನ್ನೇ ಹಾಕಿ, ಕರ್ಪೂರ, ಲವಂಗ ಮತ್ತು ಈ ಪಚ್ಚ ಕರ್ಪೂರ ಮಾತ್ರ ನೀವು ಚೇಂಜ್ ಮಾಡಬೇಕಾಗತ್ತೆ. ಬೇರೆ ವಸ್ತುಗಳು ಎಲ್ಲ ಅದೇ ವಸ್ತುಗಳನ್ನೇ ಮತ್ತೆ ನೀವು ಮಡಿಕೆಯಲ್ಲಿ ಹಾಕಿ ಮತ್ತೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ಬೋದು. ನೀವು ಎಷ್ಟು ವರ್ಷಗಳು ಬೇಕಾದರೂ ಇದೇ ರೀತಿಯಾಗಿ ಮಾಡ್ತಾ ಬರ್ಬೋದು. ಅಕಸ್ಮಾತ್ ನನ್ನ ದೇವ್ರ ಮನೆ ತುಂಬಾ ಚಿಕ್ಕದಿದೆ, ದೇವ್ರ ಮನೇಲಿ ಇಡೋಕ್ಕಾಗಲ್ಲ ಅನ್ನೋರು ಸಪ್ರೇಟ್ ಕ್ಯಾಶ್ ಬಾಕ್ಸಲ್ಲೂ ಕೂಡ ಇಡ್ಬೋದು. ಮಂಗಳವಾರ ಅಥವಾ ಶುಕ್ರವಾರ ಅಮಾವಾಸ್ಯೆ ದಿನಗಳಲ್ಲಿ ಅದನ್ನು ದೇವ್ರ ಮನೇಲಿ ತೆಗೆದು ಪೂಜೆ ಮಾಡಿ ಮತ್ತೆ ನೀವು ಕ್ಯಾಶ್ ಬಾಕ್ಸಲ್ಲೂ ಕೂಡ ಇಡ್ಬೋದು. ತುಂಬ ದೇವ್ರ ಮನೆ ಚಿಕ್ಕದಿದೆ ಅನ್ನೋರು ಹೀಗೆ ಮಾಡಿ, ಅಥವಾ ದೇವ್ರ ಮನೇಲಿ ಜಾಗ ಇದೆ ನಾನು ಪೂಜೆ ಮಾಡ್ಬೋದು ಅನ್ನೋರು ನೀವು ದೇವ್ರ ಮನೇಲೇ ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ಶುಕ್ರವಾರ ಮಿಸ್ ಮಾಡದೆ ಎಲ್ಲರೂ ಈ ಮಡಿಕೆಯಲ್ಲಿ ಇರುವಂಥ ವಸ್ತುಗಳನ್ನು ಇಟ್ಟು, ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು, ಆ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ವಸ್ತುಗಳಿಗಿದೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.